ಹಾಯ್ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಈ ದಿನ ತವರ್ಗದ ಕಾಗುಣಿತಗಳ ಬಗ್ಗೆ ತಿಳಿದುಕೊಳ್ಳೋಣ. ಥ, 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 ತಿ, ತೀ, ತು, ತೂ, ತೃ, ತೆ, ತೇ, ತೈ, ತೊ, ತೋ, ತೌ, ತಂ, ತಹ. ಮತ್ತೊಂದು ಬಾರಿ. ತ, ತಾ, ತಿ, ತೀ, ತು, ತೂ, ತೃ, ತೆ, ತೇ, ತೈ, ತೊ, ಥೋ, ತೌ, ತಂ, ತಹ. ಮಹಾಪ್ರಾಣ ತ. ಥ, ಥ, ಥಿ, ಥೀ, ಥು, ಥೂ, ತೃ, ತೆ, ತೇ, ಥೈ, ಥೊ, ಥೋ, ಥೌ, ತಂ, ತಹ. ಮತ್ತೊಂದು ಸರಿ. ಥ ಮಹಾಪ್ರಾಣ. ಥ, ಥ, ಥಿ, ಥೀ, ಥು, ಥೂ, ತೃ, ಥೆ, ಥೇ, ಥೈ, ಥೊ, ಥೋ, ಥೌ, ಥಂ, ತಹ. ದಾತಲಗಟ್ಟು. ಧ, ಧಾ, the, ದೀ, ದು, ದೂ, ದೃ, ದೆ, ದೇ, ದೈ, ದೊ, ದೋ, ದೌ, ದಂ, ದಹ. ಮತ್ತೊಂದು ಸರಿ. The, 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 ದೀ, ದು, ದೂ, ದೃ, ದೆ, ದೇ, ದೈ, ದೊ, ದೋ, ದೌ, ದಂ, ದಹ. ಮಹಾಪ್ರಾಣದ ದಾತಲ್ಗಟ್ಟು, ಮಹಾಪ್ರಾಣದ ತಲಗಟ್ಟು. ಮಹಾಪ್ರಾಣನ ಸ್ವಲ್ಪ ಹೆಚ್ಚು ಉಸಿರು ಕೊಟ್ಟು ಉಚ್ಚಾರ ಮಾಡಬೇಕು. ಧ, ಧ, ಧಿ, ಧೀ, ಧು ಧೂ ಧೃ, ಧೆ ಧೇ ಧೈ, ಧ್ವೊ ಧ್ವೋ ಧೌ, ಧಂ ದಹ. ಮತ್ತೊಂದು ಸರಿ. ಧ ಧಾ ಧಿ ಧಿಹಿ ಧು ಧೂ ಧೃ, ಧೆ ಧ್ಯೇ ಧೈ, ಧ್ವೊ ಧೋ ಧೌ, ದಂ ದಹ. ನಂತರ ನಾತಲಗಟ್ಟು. ನ ನಾ ನಿ ನೀ ನು ನೂ ನೃ, ನೆ ನೇ ನೈ, ನೊ ನೋ now, ನಂ ನಹ. ಮತ್ತೊಂದು ಸರಿ. ನ ನಾ ನಿ ನೀ ನು ನೂ ನೃ, ನೆ ನೇ ನೈ, ನೊ ನೋ now, ನಂ ನಹ. ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ಇಷ್ಟ ಇದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.